Hi friends, good morning. S L ಕ್ರಿಯೇಷನ್ಸ್ಗೆ ಸ್ವಾಗತ. ಸೊ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆ ಒಂದು ಹಾಫಿಂದು ಒಂದು ಡಿಸೈನ್ ತೋರಿಸಿದ್ದೆ. ಅದ್ರ ಕಂಪ್ಲೀಟು ಮಾಡೋಕ್ಕಾಗಲಿಲ್ಲ, because ಅವರ ಕಸ್ಟಮರ್ ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಬ್ಲೌಸ್ನ ಇಸ್ಕೊಂಡು ಹೋಗ್ಬಿಟ್ರು. ಸೊ ಅವರು ಇನ್ನೊಂದು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಇವತ್ತು ಮಾಡಿಕೊಡೋದಕ್ಕೆ. ಸೊ ಸಿಂಪಲ್ ಡಿಸೈನು, ಏನು ಬೇಡ, ಸಿಂಗಲ್ ಕಲರಲ್ಲಿ ಹಾಕಿ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಡಿಸೈನ್ ಹೇಳಿದ್ದಾರೆ. ಸೊ ನಾನು ಇದನ್ನು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಎದ್ದು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಈಗ. ಸೊ ಇನ್ನೂ ಎರಡು ಬ್ಲೌಸ್ ಇದ್ದಾವೆ, ಒಂದು ಒಂದು ಎರಡು, ಇನ್ನು ಎರಡು ಹ್ಞೂ ಎರಡು ಬ್ಲೌಸ್ ಇದ್ದಾವೆ. ಸೊ ಇದನ್ನು ಮುಗಿಸ್ಬೇಕು ಇವತ್ತು. ಬ್ಲ್ಯಾಕ್ ಕಲರು, ಇದಕ್ಕೆ ಅವರು ಪಾಟ್ ನೆಕ್ ಕೇಳಿದ್ದಾರೆ. ಬ್ಲ್ಯಾಕ್ ಕಲರ್ದಕ್ಕೆ pot neck with cream and blue ಮಾತ್ರ ಯೂಸ್ ಮಾಡಿ, ಬೇರೆ ಯಾವ ಕಲರನ್ನು ಯೂಸ್ ಮಾಡಬೇಡಿ ಅಂತಲೂ ಹೇಳೋಗಿದ್ದಾರೆ. ಸೊ ಇದಾದಮೇಲೆ ಇದೊಂದು ಪರ್ಪಲ್ ಕಲರ್ ಇದೆ, ಅದಕ್ಕೂ ಅಷ್ಟೇ ಸಿಂಗಲ್ ಕಲರಲ್ಲೇ ಯೂಸ್ ಮಾಡಿಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಇನ್ನು ಇವತ್ತಿನ ಯಾವುದು ಬಂದಿಲ್ಲ. ನಿನ್ನೆ ಇದನ್ನು ಕೊಟ್ಟೋಗಿದ್ದವರು ಬ್ಲ್ಯಾಕ್ ಕಲರು ಮತ್ತು ಇದು ಪರ್ಪಲ್ ಕಲರು, ಇದನ್ನು ಅಷ್ಟೇ ನೆನ್ನೆನೇ ಕೊಟ್ಟೋಗಿದ್ದು. ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಅವ್ರು ಅರ್ಜೆಂಟ್ ಅರ್ಜೆಂಟಲ್ಲಿ ಇಸ್ಕೊಂಡು ಹೋಗಿದ್ರಿಂದ ಅದನ್ನು ವೀಡಿಯೋನ ಕಂಪ್ಲೀಟಾಗಿ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಓಕೆನಾ? ಸೊ ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಇದನ್ನು ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫುಲ್ ವಿಡಿಯೋ ಹಾಕ್ತೀನಿ ಇವತ್ತು. ಡಿಸೈನು ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ನೋಡಿ, ಇದು ಡಿಸೈನ್ ಈ ಥರ ಬರ್ತಾ ಇದೆ. ಇದು ಒಂಥರ ಲೋಟಸ್ ಡಿಸೈನ್ ಇದೆ ಆ್ಯಕ್ಚುಲಿ. ಎಷ್ಟು ಸಿಂಪಲ್ ಡಿಸೈನ್, ಒಂದೇ ಕಲರಲ್ಲಿ ಮುಗಿಸಿ ಅಂತ ಹೇಳಿದ್ದಾರೆ. ನೋಡಿ, ಇನ್ನು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಇರೋದು ಒಂದು ಸೈಡ್ದು, ಇನ್ನೊಂದು ಸೈಡ್ದು ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಒಂದು ಒನ್ ಆ್ಯಂಡ್ ಹಾಫ್, ಒಂದು ಟೂ ಅವರ್ ಒಳಗೆ ಇದು ಡಿಸೈನೇ ಮುಗಿದೋಗುತ್ತೆ. ಸೊ ಇದು ಇಷ್ಟ ಆಗಿದೆ ನೋಡಿ. ಇದು ನೆಕ್ಸ್ಟ್ ಒನ್ ತೋರಿಸ್ತಾ ಇದೆ ಇದು. ಗೈಸ್, ಒಂದು ಸೈಡು ಇದು ಮುಗ್ದಿದೆ, ಇವಾಗ ಇನ್ನೊಂದು ಸೈಡ್ ಹಾಕ್ಕೊಂಡಿದ್ದೀನಿ. ಸೊ ಇದು ಮುಗಿದ ಮೇಲೆ ನಾನು ಬ್ಯಾಕ್ ಪಾರ್ಟು, ಬ್ಯಾಕ್ ನೆಕ್ ಹೆಂಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ. ತುಂಬ ಸಿಂಪಲ್ ಡಿಸೈನ್ ಇದು, ತುಂಬ ಚೆನ್ನಾಗಿ ಬಂದಿದೆ. ಓಕೆನಾ?
ಒಂದು ಸೈಡ್ ಮುಗ್ದು ಮುಗ್ ಮುಗ್ದಿದೆ, ಇನ್ನೊಂದು ಸೈಡು ಇಷ್ಟ ಆಗಿದೆ. ಮುಕ್ಕಾಲು ಗಂಟೆ ಕರೆಂಟ್ ಬೇರೆ ಹೋಗಿತ್ತು, ಇವಾಗ ಬಂದಿದೆ ಕರೆಂಟು. ಸೊ ಅದಕ್ಕೋಸ್ಕರ ರನ್ ಮಾಡ್ತಾ ಇದ್ದೀವಿ. ಇದು ಮುಗಿದ್ಮೇಲೆ ಇದಾದಮೇಲೆ ತಿರ್ಗಾ ಇನ್ನು ಎರಡು ಬ್ಲೌಸು ಕಸ್ಟಮರ್ದು ಇದೆ ಇವತ್ತು. ಟೋಟಲ್ ನಾಲ್ಕು ಬ್ಲೌಸ್ ಇದೆ ಇದಾದಮೇಲೆ. ಸೊ ಫ್ರೆಂಡ್ಸ್, ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ ಅಷ್ಟೇ. ಸೊ ಗೈಸ್, ಇದು ಬ್ಯಾಕ್ ಪಾರ್ಟು ಫಿನಿಶ್ ಆಗಿದೆ ಈಗ ನೋಡಿ. ಈಗ ಫ್ರಂಟ್ ಪಾರ್ಟ್ ಮಾಡಬೇಕು, front neck. So front neck ಹಾಕಿ ಸೆಟ್ ಮಾಡಿ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಯಾವತ್ತು ಗೃಹ ಪ್ರವೇಶ? ನಾಳೆನ ನಾಡ್ದ? ಬನ್ನಿ ಅಲ್ಲ, ಯಾಕೋ ಬರಲ್ಲ ಬರ್ತಾ ಇಲ್ವಲ್ಲ? ಕಳ್ಸಲ್ವಲ್ಲ.
ಚಿನ್ನಿ, ಏನು ಮಾಡ್ತಿದ್ದೀರಾ ಮಗ್ನೆ? ಸೊ ಈಗ ಫ್ರಂಟ್ ಪಾರ್ಟ್ ಹಾಕ್ಕೊಂಡಿದ್ದೀನಿ, ಫ್ರಂಟ್ ಪಾರ್ಟ್ ರೆಡಿ ಆಗ್ತಾ ಇದೆ. ಇನ್ನೊಂದು ಟ್ವೆಲ್ ಮಿನಿಟ್ಸಲ್ಲಿ ಫ್ರಂಟ್ ಪಾರ್ಟ್ ಮುಗ್ದೋಯೇ ಹೋಗುತ್ತೆ ನೋಡಿ. ಇಲ್ಲಿ ಟ್ವೆಲ್ ಮಿನಿಟ್ಸ್ ತೋರಿಸ್ತಾ ಇದೆ, ಓಕೆನಾ? ಟ್ವೆಲ್ ಮಿನಿಟ್ಸಲ್ಲಿ ಫ್ರಂಟ್ ಪಾರ್ಟು ಮುಗ್ದೇ ಹೋಗುತ್ತೆ.
ಹ್ಞೂ, ಗೊಂಬೆ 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 ಗೊಂಬೆ
ಅಪ್ಪು, ಏನು ಮಾಡ್ತಿದ್ದೀರಾ?
ಗೊಂಬೆ.
ಮಲ್ಗಲ್ವಾ ನೀವು?
ಅಲ್ಲಿ ಅಲ್ಲಿ.
ಓಹೋ, ಆನ್ ಮಾಡ್ತಿದ್ದೀರಾ? ಲಾಲ ಕುಡಿದ್ರಾ? ಲಾಲ ಕುಡಿದ್ರಾ?
ಚಿನ್ನಿ, ಅಪ್
ಅಯ್ಯೋ ಅಯ್ಯೋ,
ಚಿನ್ನಿ ಇಲ್ಲಿ, ಅಪ್ಪು
ಅಲ್ಲಿ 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 ವಿಡಿಯೋ ವಿಡಿಯೋ.
ಅಪ್ಪು ಹಾಯ್ ಮಾಡು, ಹಾಯ್ ಹಾಯ್, ಓ ಹಾಯ್ ಹಾಯ್, ಅಯ್ಯೋ ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ, ಹಾಯ್ ಹಾಯ್.
ಹಾಯ್ ಹಾಯ್, ಬನ್ನಿ
ಕರಿಯಮ್ಮ, ಬನ್ನಿ ಬನ್ನಿ ಏನು, ಬನ್ನಿ ಕರಿ ನೀನು.
ಬನ್ನಿ ಮೇಡಮ್, ಬನ್ನಿ ಸಾರ್.
ಹಾಂ ಬನ್ನಿ ಬನ್ನಿ. ಹೆಂಗೆ ಕರಿಯೋದಮ್ಮ ಬನ್ನಿ ಅಂತ? ಹಿಂಗ ಹೆಂಗೆ ಕರಿಯೋದು ಬನ್ನಿ ಅಂತ?
ಕರೆಯಮ್ಮ ಕರೆಯಮ್ಮ, ಬನ್ನಿ ಬನ್ನಿ
ಬನ್ನಿ ಏನು, ಇಲ್ಲಿ ಇಲ್ಲಿ ಬನ್ನಿ
ಬರ್ರಿ ನಮ್ಮ ಬನ್ನಿ.
ಕರಿ ಇಲ್ಲಿ. ಹಾಂ ಕರಿ, ಹಾಂ ಕರಿ, ಹಾಂ ಕರಿ ಕರಿ,
ಬನ್ನಿ ಮಮ್ಮಿ.
ಬನ್ನಿ ಎಲ್ಲರೂ ಬನ್ನಿ. ಓ ಟಾಟಾ ಮಾಡು ಅಲ್ಲಿ, ಟಾಟಾ ಟಾಟಾ ಹೇಳು ಚಿನಿ, ಟಾಟಾ ಹೇಳು ಚಿನಿ.
ಟಾಟಾ ಟಾಟಾ
ದೂರ ನಿಲ್ಸ್ಕೊಳ್ಳಿ, ಟಾಟಾ ಹೇಳ್ತಾನೆ.
ಟಾಟಾ. ಏ ಅದು ಬಕೆಟಲ್ಲಿ ಯಾವ ನೀರಿಗೋ ನೀರೊಳಗೆ ಹಾಕಿ ಹೋಗ್ತಾ ನೀರ್ತಾ ಇಲ್ಲ. ಜಿಪ್ಪು ಜಿಪ್ಪು ಅಲ್ವೇನಾ?
ನನಗೆ ಜಿಪ್ ಹಾಕಿಲ್ಲ.
ಹಾ ಸೂಪರ್. ಏನಿದ್ರ ಮೇಲೆಲ್ಲ ಕೂದಲು ಉಳಿದಿದೆ.
ಅಯ್ಯ.
ಸೊ ಗೈಸ್, ಇದರೊಳಗೆ ಸ್ಲೀವಿಂದು ಡಿಸೈನ್ ಇರಲಿಲ್ಲ. ನಾನು ಅದಕ್ಕೆ ಒಂದು ಸ್ಲೀವ್ದು ಮ್ಯಾಚ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಸ್ಲೀವು ಈ ಥರ ಇದೆ ನೋಡಿ, ಈ ಥರ ಒಂದು ಬುಟ್ಟ ಸೆಂಟ್ರೊಳಗೆ ಒಂದು ಬುಟ್ಟ ಹಾಕ್ತಾ ಇದ್ದೀನಿ. ಅದು ಸ್ಲೀವ್ ಇರಲಿಲ್ಲ ಆ್ಯಕ್ಚುಲಿ, ಅದಕ್ಕೋಸ್ಕರ ಒಂದು ಸೆಂಟ್ರಲ್ಲಿ ಒಂದು ಬುಟ್ಟ ಹಾಕ್ತಾ ಇದ್ದೀನಿ. ಈ ಥರ ಇದೆ. ಇವಾಗ ಇದು ರನ್ ಆಗ್ತಾ ಇದೆ ಸ್ಲೀವ್ಗೆ. ಸೊ ಫ್ರೆಂಡ್ಸ್, ಇದು ಒಂದು ಸೈಡ್ ಸ್ಲೀವಿಂದು ಬುಟ್ಟ ಮುಗಿದಿದೆ. ಇದು ನೆಕ್ ಡಿಸೈನ್ಗೆ ಆ್ಯಕ್ಚುಲಿ ಸ್ಲೀವ್ಸ್ ಪ್ಯಾಟ್ರನ್ ಅಂದರೆ ಸ್ಲೀವ್ಸ್ ಡಿಸೈನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಬುಟ್ಟನ ಮ್ಯಾಚ್ ಮಾಡಿ ಹಾಕಿದ್ದೀನಿ ಇದನ್ನು. ಸೊ ಬುಟ್ಟ ಹೆಂಗಿದೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ. ಸೊ ಇದು ಬ್ಯಾಕ್ ಪಾರ್ಟ್ ಅಲ್ವಾ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಇದನ್ನು ಹಾಕಿದ್ದೀನಿ ನಾನು. ಕಸ್ಟಮರ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರ ಡಿಸೈನ್ ಸೆಲೆಕ್ಟ್ ಮಾಡಬೇಕಾದ್ರೆ ಅವರು ನೋಡಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ ಅದನ್ನು, ಸ್ಲೀವಿಂದು ಡಿಸೈನ್ ಇತ್ತು ಇಲ್ಲ ಅಂತ. ಸೊ ಅವ್ರಿಗೂ ಏನೂ ಹೇಳಲಿಲ್ಲ ನಾನು. ಇದನ್ನು ಹಾಕಿದ್ದೀನಿ ಡಿಸೈನು, ನೋಡೋಣ ಹೆಂಗೆ ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ.
ಸೊ ಇನ್ನೊಂದು ಸೈಡು ಸ್ಲೀವ್ಸ್ ಆಗಬೇಕು ನೋಡಿ. ಇನ್ನೊಂದು ಸೈಡ್ ಸ್ಲೀವ್ಸ್ ಮಾರ್ಕ್ ಮಾಡಿದ್ದೀನಿ. ಇದು ಒಂದು ಸೈಡ್ ಆಗಿದೆ. ಇವಾಗ ಇನ್ನೊಂದು ಸೈಡ್ ಸ್ಲೀವ್ಸ್ ಮಾರ್ಕ್ ಮಾಡಿ ಆಮೇಲೆ ಫುಲ್ಲು ಹಿಂಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಏನಾಗಿದೆ ಅಂತ ಅಂದರೆ ನೋಡಿ, ಇದು ಸೆಂಟ್ರದು ಏನು ಮಾರ್ಕ್ ಬಂದಿದೆ ಅಲ್ವಾ, ಇದು ಫ್ಲವರ್ದು, ಅದು ಇಲ್ಲಿ ಸೆಂಟರ್ ಒಳಗೆ ಮಾರ್ ಇದು ಬರುತ್ತೆ, ಅಂದರೆ ಡಿಸೈನ್ ಬರುತ್ತೆ. ಸೊ ನಾನು ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ, because ಇದು ಹಿಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದೇ ಕಲರ್ ಆಗಿರೋದ್ರಿಂದ ಏನಾಗುತ್ತೆ, ನೀವು ಸೆಂಟರ್ ಒಳಗೆ ಅದು ಗೋಲ್ಡಿಂದೇ ಬಂದರೆ ಏನಾಗುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ. ಎಲ್ಲನೂ ಒಂದೇ ಥರ ಬುಟ್ಟ ಬಂದುಬಿಟ್ಟಿದೆ ಅನ್ನೋ ಥರ ಒಂಥರ ಆಕ್ವರ್ಡಾಗಿ ಕಾಣಿಸುತ್ತೆ ಅಂತ ಏನು ಮಾಡಿದ್ದೀನಿ, ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ ನಾನು. ಸೊ ಇನ್ನೊಂದು ಎರಡು ನಿಮಿಷ ಇದೆ. ಅದನ್ನು ಹೆಂಗೆ ಸ್ಕಿಪ್ ಮಾಡೋದು ಅಂತ ಅಂದರೆ, ಇಲ್ಲಿ ಸೂಜಿದು ಒಂದು ಮಾರ್ಕ್ ಕೊಟ್ಟಿದ್ದಾರೆ ನೋಡಿ, ಇದನ್ನು ಕೊಟ್ಬಿಟ್ಟು ಇಲ್ಲಿ eight thousand three thirty three stitches ಅಂತ ಆಗಿದೆ. ಸೊ ನಮಗೂ ಅಷ್ಟೇ ಇಲ್ಲಿ eight thousand three thirteen stitches ಅಂತ ಬಂದಿದೆ. ಸೊ ನಾನು ಅದನ್ನಿಲ್ಲಿ ಝೀರೋ ಕೊಡ್ತಾಯಿದ್ದೀನಿ. ಝೀರೋ ಕೊಟ್ಬಿಟ್ಟು ಓಕೆ ಕೊಟ್ಟರೆ ಇದು ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ತಿರ್ಗಾ ಫಸ್ಟಿಂದ ನಾನು ಬೇರೆ ಸ್ಲೀವ್ಸ್ಗೆ ಅದನ್ನು ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಬೇರೆ ಸ್ಲೀವ್ಸ್ಗೆ ನಾನು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ತಿರ್ಗಾ ಫಸ್ಟಿಂದ ಬರ್ತಾಯಿದೆ ನೋಡಿ. ಇದು ತೀರಾ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನು ಸ್ಟಿಚ್ ಸ್ಟಿಚ್ನ ಅದನ್ನು ನಾನು ಸ್ಕಿಪ್ ಮಾಡಿದ್ದೀನಿ ನೋಡಿ. ಇದು ಇವಾಗ ಫಸ್ಟಿಂದ ತಿರ್ಗಾ ತಗೊಳತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಅದು ಸ್ಲೀವ್ಸಿಂದು ಮತ್ತು ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ಹೆಂಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸೊ ಇದ್ರ ಮಧ್ಯೆ ಟೂ ಡೇಸಿಂದ ನಾನು ಸಾರು ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಸ್ವಲ್ಪ ಬೈತಾಯಿದ್ರು. ಅದಕ್ಕೋಸ್ಕರ ಇವತ್ತು ಮೂಲಂಗಿ ಸಾರು ಮಾಡೋಣ ಅಂತ ಮೂಲಂಗಿ ಎಲ್ಲ ಹಚ್ಚಿಟ್ಟಿದ್ದೀನಿ ಆಲ್ರೆಡಿ ನೋಡಿ. ಮೂಲಂಗಿ ಎಲ್ಲ ಹಚ್ಚಿಟ್ಟಿದ್ದೀನಿ. ಸೊ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಇದನ್ನು ಕೂಗಕ್ಕಿಡಬೇಕು. ನನಗೆ ಕೆಲಸ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಏನು ಮಾಡ್ತೀನಿ, ಒಬ್ಬೊಬ್ಬರು ಈರುಳ್ಳಿನ ಇದನ್ನು ಸಣ್ಣದಾಗಿ ಹಚ್ಚಾಕ್ತಾರೆ, ಇನ್ನು ರುಬ್ಬೋದಕ್ಕೆ ಏನು ಮಾಡ್ತಾರೆ, ಸ್ವಲ್ಪ ದಪ್ಪ ದಪ್ಪ ಹಚ್ಚಾಕ್ತಾರೆ. ನಾನು ರುಬ್ಬೋದಕ್ಕೆ ಅಲ್ಲಿ ಹಸಿ ಈರುಳ್ಳಿ ಹಾಕೋದಿಲ್ಲ. ಇದರೊಳಗೆ ಬೇಯಿಸ್ಕೊಂಡು ಅಂದರೆ ಈ ಥರ ಅರ್ಧ ಹಚ್ಚಿ ಹಾಕಿದ್ರೆ ಬೇಯಿಸಿರೋದು ಹಂಗೆ ಸಿಗುತ್ತೆ ನಿಮಗೆ, ಓಕೆನಾ? ಅದರೊಳಗೆ ಹಂಗೆ ಇರುತ್ತೆ, ಬೇಯಿಸ್ ಬೇಯಿಸಿದ್ರೂ ಸಹ ಇದ್ರೊಳಗೆ ಹಂಗೆ ಇರುತ್ತೆ, ಸ್ವಲ್ಪ ಮೆತ್ತಗಾಗಿರುತ್ತೆ ಅಷ್ಟೇ, ಅದ್ರೊಳಗೆ ಹಂಗೆ ಇರುತ್ತಲ್ವ. ಸೊ ಅದನ್ನೇ ಎತ್ಕೊಂಡು ರುಬ್ಬಕ್ಕೆ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟು ನಿಮಗೆ ಚೆನ್ನಾಗಿ ಸಿಗುತ್ತೆ.
ನಾನೇನು ಮಾಡ್ತೀನಿ ಅಂತ ಅಂದರೆ ಈ ಥರ ಹಚ್ಚಾಕ್ತೀನಿ, ಜೊತೆಗೆ ಕಾಯು ತುರಿದಿಕ್ಕೊಂಬಿಟ್ಟಿರ್ತೀನಿ, ಟೈಮ್ ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕೂಗೋಕ್ಕೆ ಇಡಬೇಕು. ನನಗೆ ಇನ್ನೊಂಚೂರು ನೀರು ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಇನ್ನೊಂಚೂರು ನೀರು ಹಾಕ್ಕೊತೀನಿ ಈಗ. ಸಾಕು, ಇಷ್ಟು ಹಾಕಿದ್ರೆ ಸಾಕು, ಓಕೆನಾ? ಇದಕ್ಕೇ ಒಂಚೂರು ನಾನು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಏಂತಕ್ಕೆ ಅಂದರೆ ಸ್ವಲ್ಪ ಮೂಲಂಗಿಗೆ ಉಪ್ಪು ಚೆನ್ನಾಗೇ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ನಾನೊಂಚೂರು ಇದಕ್ಕೇ ಉಪ್ಪು ಹಾಕ್ಕೊತೀನಿ. ಅದು ಎಲ್ಲ ಸಾರೆಲ್ಲ ಇದಾದಮೇಲೆ, ಸಾರೆಲ್ಲ ಕೂಡ್ಸಿದ್ಮೇಲೆ ಸ್ವಲ್ಪ ಉಪ್ಪು ಕಡಿಮೆ ಹಿಡಿಯುತ್ತೆ ಮೂಲಂಗಿಗೆ. ಅದಕ್ಕೋಸ್ಕರ ನಾನು ಉಪ್ಪನ್ನ ಯಾವತ್ತು ಮುಂಚೆನೇ ಹಾಕ್ಕೊಂಡು, ಸೊ ಇದನ್ನು ನಾನು ತ್ರೀ ವಿಷಲ್ಸ್ಗೆ ಕೂಗಿಸ್ಕೊತೀನಿ, ಓಕೆನಾ? ಸೊ ಬನ್ನಿ, ಅದು ಡಿಸೈನ್ ಎಷ್ಟಾಗಿದೆ ಅಂತ ನೋಡೋಣ. ನೋಡಿ, ನನ್ನ ಮಗ ಇಲ್ಲೇನೋ ಮಾಡ್ತಾವನೆ. ಏನು ಮಾಡ್ತಿದ್ದೀರಾ? ಕೊಡಿ, ಕೈ ಕೊಡಿ, ಕೊಡಿ ಇಲ್ಲದನ್ನ ಕೊಡೋ, ಅದನ್ನ ಕೊಡೋ. ಏನು ಮಾಡ್ತಿದ್ದೀರಾ? ಕೊಡಿ ಇದನ್ನ, ಇದು ಕೊಡಿ ಇದು. ನೋಡಿ, ಅಲ್ಲಿರೋ ಕ್ಯಾನ್ವಾಸು ಗೀನ್ವಾಸ್ ಎಲ್ಲ ಎತ್ಕೊಂಡು ಇದು ಮಾಡ್ತಾನೆ. ಬಾ ಬಾ ಬಾ. ಹ್ಞೂ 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 ಸೊ ಇಷ್ಟ ಆಗಿದೆ ಡಿಸೈನ್. ಈಗ ತಿರ್ಗಾ ಸ್ಟಾರ್ಟ್ ಕೊಡಬೇಕು. ಓ, ಬಾಬಿನ್ ಥ್ರೆಡ್ ಸಾಕಾಗಲ್ಲ ನೋಡಿ. Bobbin thread may not be sufficient to complete this colour ಅಂತ ಬಂದಿದೆ. ಸೊ ಇದನ್ನು ನಾವು ಬಾಬಿನ್ ಥ್ರೆಡ್ನ ಬಾಬಿನ ಬೇರೆ ಹಾಕಬೇಕು. ಲೇಟ್ ನೋಡಿ, ತಿರ್ಗಾ ಕಂಟಿನ್ಯೂ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದು ಮುಗಿದಿದೆ. ಇವಾಗ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಓಪನ್ ಮಾಡ್ತಾ ಇದ್ದೀನಿ ಫ್ರೇಮು. ನೋಡಿ, ಇದು ಸ್ಲೀವ್ಸ್ ಈ ಥರ ಬಂದಿದೆ, ಮ್ಯಾಚ್ ಮಾಡಿ ಹಾಕಿರೋದು. ಇದು ಇನ್ನೊಂದು ಸೈಡ್ ಸ್ಲೀವ್ಸು. ಇದು ಫ್ರಂಟ್ ಪಾರ್ಟು, ಫ್ರಂಟ್ ನೆಕ್ ಇದು. ಸೊ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇದು ಬ್ಯಾಕ್ ನೆಕ್ ನೋಡಿ, ಬ್ಯಾಕ್ ನೆಕ್ ಇದು.
ಸೊ ಆದಷ್ಟು ಇದು ಅವ್ರದ್ದು ಲೆಂತ್ ವಿಡ್ತ್ ಇರೋದು ಇಲ್ಲಿವರೆಗೂ ಮಾತ್ರ. ಇಲ್ಲಿಂದ ಕೆಳಗಡೆಯಿಂದ ಅವ್ರದ್ದು ಜಾಸ್ತಿ ಇದೆ ಆ್ಯಕ್ಚುಲಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಆರೂವರೆ ಏನೋ ಸಮಥಿಂಗ್, ಆರು ಕಾಲು ಆರೂವರೆನೋ ಏನೋ ಇದೆ. ಸೊ ಅವ್ರ ಟೋಟಲ್ ಲೆಂತ್, ಬ್ಲೌಸ್ ಲೆಂತ್ ಬಂದು ತರ್ಟೀನ್ ಇಂಚಸ್ ಅಷ್ಟೇ ಇರೋದು. ಸೊ ಇಲ್ಲಿಂದ ಇಲ್ಲಿಗೆ ಆರು ಕಾಲು ಇಂಚ್ ಏನೋದು ಬರುತ್ತೆ. ಇಲ್ಲಿಂದ ಇಲ್ಲಿಗಷ್ಟೇ ಅವ್ರದ್ದು ನೆಕ್ಕಿರೋದು. ಇಲ್ಲಿಂದ ಇಲ್ಲಿಗೆ ಅಂತ ಬಂದಿದೆ ಅಂದರೆ ಡಿಸೈನು ತೀರಾ ಚಿಕ್ಕದು ಮಾಡಿದ್ರೆ ಏನಾಗುತ್ತೆ, ತೀರಾ ಚಿಕ್ಕದಾಗ್ಬಿಡುತ್ತೆ ಇದು ಡಿಸೈನು. ಸೊ ಅದಕ್ಕೋಸ್ಕರ ನಾನೇನು ಚಿಕ್ಕದು ಮಾಡಿಲ್ಲ, ಅದನ್ನು ಅದನ್ನು ಹೆಂಗಿತ್ತು ಹಂಗೆ ಹಾಕಿದ್ದೀನಿ. ಇವ್ರಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡಿಕೊಂಡು ಅವರು ಅಟ್ಯಾಚ್ ಮಾಡ್ಕೊತಾರೆ ಅದನ್ನು, ಓಕೆನಾ? ಇದು ಬ್ಯಾಕ್ ನೆಕ್ಕು, ಇದು ಫ್ರಂಟ್ ನೆಕ್ಕು, ಇದು ಸ್ಲೀವ್ಸ್, ಇದು ಸ್ಲೀವ್ಸ್, ಓಕೆನಾ? ನೋಡಿ, ನಾನು ಗಮ್ಮಿರೋ ಕ್ಯಾನ್ವಾಸ್ ಹಾಕೋದಿಲ್ಲ, ಮಾಮೂಲಿ ಪೇಪರ್ ಕ್ಯಾನ್ವಾಸ್ ಹಾಕೋದು. ಯಾಕೆಂದರೆ ನೋಡಿ, ಹಿಂಗೆ ಅಂದಿದ ತಕ್ಷಣ ಇದು ಕಿತ್ತು ಹೋಗ್ಬಿಡುತ್ತೆ. ಸೊ ಗಮ್ಮಿರೋದು ಕಾಸ್ಟ್ಲಿ. ನಿಮಗೆ ಗಮ್ಮಿರೋದು ತಾನ್ಗಟ್ಲೆ ನೀವು ತೊಗೊತೀನಿ ಅಂತ ಅಂದರೆ ಅದು ನೈನ್ಟೀನ್ ರುಪೀಸ್ ಪರ್ ಮೀಟರ್ ಬೀಳುತ್ತೆ. ಸೊ ವರ್ತ್ ಅಲ್ಲ ಅದು, ಓಕೆನಾ? ಇದಾದರೆ ನಿಮಗೆ ಫೈವ್ ಟು ಸಿಕ್ಸ್ ರುಪೀಸ್ ಬೀಳುತ್ತೆ ಮೀಟರು. ನೋಡಿ, ಅಲ್ಲಿ ತಂದು ಇಟ್ಕೊಂಡಿದ್ದೀವಿ ನಾವು. ಇದು ಪೇಪರ್ ಕ್ಯಾನ್ವಾಸ್ ಬಂದು ನಿಮಗೆ ಒಂದು ಬ್ಲೌಸಿಗೆ ಒಂದು ಮೀಟ್ರ್ ಖರ್ಚಾಗುತ್ತೆ ಅಂದ್ರೂ ನಿಮಗೆ ಐದು ರೂಪಾಯಿ ಖರ್ಚು ಬರುತ್ತೆ. ಅದು ಐದರಿಂದ ಹತ್ತು ರೂಪಾಯಿ ಖರ್ಚು ಬರುತ್ತೆ ಕ್ಯಾನ್ವಾಸ್. ಆದಷ್ಟು ಆ ಥರ ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡಿ, ಗಮ್ಮಿರೋದನ್ನ ಯೂಸ್ ಮಾಡಬೇಡಿ, ಓಕೆನಾ? ಸೊ ನೆಕ್ಸ್ಟ್ ವೀಡಿಯೋಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಡಿಸೈನ್ ಹೆಂಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? Bye friends.